ನಮಸ್ಕಾರ ಎಲ್ಲರಿಗೂ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚಿನ್ನದ ಬೆಲೆ ಏನಾದರೂ ಇಳೀತಾ ಅಂತ ಕೇಳ್ತಾ ಇರೋ ನಿಮ್ಮೆಲ್ಲರ ಪ್ರಶ್ನೆಗೆ ಒಂದು ಗುಡ್ ನ್ಯೂಸ್ನ ತಗೊಂಡು ಬಂದಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚಿನ್ನ ಕೂಡ ಖರೀದಿ ಮಾಡಿ ಲಕ್ಷ್ಮಿನ ಬರಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಎಂದಿನಂತೆ ಇವತ್ತು ಕೂಡ ಮಾರುಕಟ್ಟೆಯಲ್ಲಿ ಚಿನ್ನ ಹಾಗೆ ಬೆಳ್ಳಿಯ ದರ ಎಷ್ಟಿದೆ ಅಂತ ಹೇಳಿ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಎಸ್, ನಿನ್ನೆಗೂ ಇವತ್ತಿಗೂ ಎಷ್ಟಿದೆ ಮಾರುಕಟ್ಟೆಯಲ್ಲಿ ಇವತ್ತು ಚಿನ್ನದ ಬೆಲೆ ಹಾಗೆ ಬೆಳ್ಳಿಯ ದರ ಅಂತ ಹೇಳಿ ಕಂಪ್ಯಾರಿಸನ್ನ ಮಾಡ್ಕೊತ ವಿಡಿಯೋನ ಶುರು ಮಾಡ್ಕೊಂಡ್ಬಿಡೋಣ. ಇವತ್ತು 22 ಕ್ಯಾರೆಟ್ ಚಿನ್ನ 1 ಗ್ರಾಮ್ಗೆ 6,554 ರೂಪಾಯಿ ಇದೆ. ನಿನ್ನೆ 6,555 ರೂಪಾಯಿ ಇತ್ತು. ಹಾಗೆಯೇ 10 ಗ್ರಾಮಿನ ಚಿನ್ನ ನಿಮಗೆ 65,540, ನಿನ್ನೆ 65,550 ರೂಪಾಯಿ. ಒಟ್ಟಾರೆ 22 ಕ್ಯಾರೆಟ್ ಚಿನ್ನದಲ್ಲಿ ಕೇವಲ 1 ರೂಪಾಯಿ ಮಾತ್ರ ಇಳಿಕೆ ಆಗಿರುವಂಥದ್ದು. ನಿನ್ನೆ ಕೂಡ 1 ರೂಪಾಯಿ ಇಳಿಕೆ ಆಗಿತ್ತು, ಇವತ್ತು ಕೂಡ ಇಳಿಕೆ ಆಗಿರುವಂಥದ್ದು. ಮುಂದಿಂದು 24 ಕ್ಯಾರೆಟ್ ಚಿನ್ನನ ನೋಡೋದಾದರೆ ಇವತ್ತು ಬೆಂಗಳೂರಿನಲ್ಲಿ ಗ್ರಾಮು 7,150 ರೂಪಾಯಿ ಇದೆ. ಹಾಗೆ ನಿನ್ನೆ 7,151 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನ 71,500 ರೂಪಾಯಿ, ಹಾಗೆ ನಿನ್ನೆ 71,510 ರೂಪಾಯಿ 10 ಗ್ರಾಮಿನ ಚಿನ್ನ ಇತ್ತು. ಇದರಲ್ಲೂ ಕೂಡ ಅಂಥ ಮೇಜರ್ ಚೇಂಜಸ್ ಏನಿಲ್ಲ, ಕೇವಲ 1 ರೂಪಾಯಿ ಮಾತ್ರ ಮೈನಸ್ ಆಗಿರುವಂಥದ್ದು. ಮುಂದಿನ ನೋಡೋಣ 18 ಕ್ಯಾರೆಟ್ ಚಿನ್ನ. ಇದರಲ್ಲಿ ನಿಮಗೆ ಇವತ್ತು ಗ್ರಾಮಿಗೆ 5,362 ರೂಪಾಯಿ ಇದೆ. ನಿನ್ನೆ 5,363 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನ 53,620, ನಿನ್ನೆ 53,630 ರೂಪಾಯಿ. ಇದರಲ್ಲೂ ಕೂಡ ನಿಮಗೆ ಕೇವಲ 1 ರೂಪಾಯಿ ಅಷ್ಟೇ ಬೆಲೆ ಇಳಿಕೆ ಆಗಿರೋದು. 10 ರೂಪಾಯಿಗೆ 10 ರೂಪಾಯಿ, 10 ರೂಪಾಯಿ ಅಂತ ಹೇಳಿದ್ರೆ ನಿಮಗೆ 10 ಗ್ರಾಮಿನ ಚಿನ್ನಕ್ಕೆ ಇಳಿಕೆ ಆಗಿರುವಂಥದ್ದು. ನೀವೇನಾದರೂ ಕೆಜಿ ಗಟ್ಟಲೆ ಮಾಡಿಸ್ಕೋತೀನಿ ಅಂತ ಹೇಳಿದ್ರೆ ಲಾಭನೇ ಅಂತ ಹೇಳ್ಬೋದು. ಸೊ ಇದು ಇವತ್ತು ಮತ್ತು ನಿನ್ನೆಯ ಚಿನ್ನದ ದರ ಆಗಿತ್ತು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡೋರಿಗೆ ಒಂದೊಳ್ಳೆ ಅಂತ ಹೇಳ್ಬೋದು. ಯಾಕಂದರೆ ಕಳೆದ ಒಂದು ವಾರದಿಂದ ಮೈನಸ್ ಆಗ್ತಾನೆ ಬರ್ತಾ ಇದೆ ಚಿನ್ನದ ದರ ಹಾಗೆ ಬೆಳ್ಳಿಯ ದರ. ಸೊ ಇವತ್ತು ಬೆಳ್ಳಿ ದರ ಎಷ್ಟಿದೆ ಅಂತ ನೋಡೋಣ. ಬೆಳ್ಳಿಯ ದರ ಮಾತ್ರ ತುಂಬಾನೇ ಕುಸಿತಾ ಇದೆ. ಇವತ್ತು ಕೇವಲ 79 ರೂಪಾಯಿ 90 ಪೈಸಾ ಇರುವಂಥ ಬೆಳ್ಳಿ ದರ 85 ರೂಪಾಯಿಯಿಂದ 79 ರೂಪಾಯಿ ತನಕನೂ ಬೆಲೆ ಇಳಿಕೆಯಾಗಿರುವಂಥದ್ದು. ಹಾಗೆಯೇ ಕೆಜಿಗೆ 79,900 ರೂಪಾಯಿ ಆಗಿದೆ ಇವತ್ತಿನ ಬೆಳ್ಳಿಯ ದರ. ಸೊ ಯಾರೆಲ್ಲ ಶಾಪಿಂಗ್ ಮಾಡಬೇಕು ಅಂತ ಕಾಯ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಶಾಪಿಂಗ್ ಮಾಡ್ಕೊಳ್ಳಿ. ಯಾಕಂದರೆ ಮುಂದಿನ ದಿನಗಳಲ್ಲಿ, ಯಾಕಂದರೆ ಮುಂದೆ ಗಣೇಶ ಗೌರಿ ಹಬ್ಬ ಬರ್ತಾ ಇರೋದ್ರಿಂದ ಬೆಲೆ ಏರಿಕೆ 100% ಆಗುತ್ತೆ. ಈಗ ಬೆಲೆ ಇಳಿಕೆ ಆಗಿರೋದ್ರಿಂದ ನಿಮಗೆ ಈಗ ಸೂಕ್ತವಾಗಿರುವಂಥ ಸಮಯ ಅಂತಲೇ ಹೇಳ್ಬೋದು. ಈ ವಿಡಿಯೋಯಿಂದ ಇವತ್ತು ಚಿನ್ನದ ಬೆಲೆ ಎಷ್ಟಿದೆ ಅಂತ ಹೇಳಿ ಮಾರುಕಟ್ಟೆಯಲ್ಲಿ ನಿಮಗೊಂದು ಐಡಿಯಾ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಈ ಥರ ಮಾಹಿತಿಗಳು ಹೆಚ್ಚೆಚ್ಚು ಬರ್ತಾ ಇರ್ತವೆ. ನಮಸ್ಕಾರ, ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.